ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ಮತ್ತೊಂದು ನಿಮಗೆ ಕಥೆಯನ್ನು ತಂದಿದ್ದೇನೆ. ಒಂದು ಮೌಲ್ಯಾಧಾರಿತ ಕಥೆ ಹಾಗೂ ಬುದ್ಧಿವಂತಿಕೆ ಇದ್ದರೆ ಯಾವ ಆಪತ್ತು ಸಹ ನಮ್ಮ ಹತ್ತಿರಕ್ಕೆ ಬರದು ಎಂಬ ಬಗ್ಗೆ ಒಂದು ಕಥೆ ಇದೆ. ಬನ್ನಿ, ಆ ಕಥೆಯ ಹೆಸರು ಕೃಷ್ಣ ಸರ್ಪ ಹಾಗೂ ಕಾಗೆಗಳ ಕಥೆ ಎಂದು. ಇನ್ನು ತಡ ಮಾಡೋದು ಬೇಡ, ಬನ್ನಿ ಕಥೆಯನ್ನು ನೋಡೋಣ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಅರಣ್ಯ ಇತ್ತು. ಆ ಅರಣ್ಯದಲ್ಲಿ ಒಂದು ದೊಡ್ಡ ಮರದ ಮೇಲೆ ಕಾಗೆಗಳು ವಾಸವಾಗಿದ್ದವು. ಕಾಗೆ ದಂಪತಿಗಳು ಒಬ್ಬರನ್ನೊಬ್ಬರು ಅತಿಯಾಗಿ ಪ್ರೀತಿಸುತ್ತಿದ್ದವು. ಅವರಿಬ್ಬರು ಸಹ ತುಂಬ ಚುರುಕಾಗಿದ್ದವು. ಪ್ರತಿದಿನ ಬೇಗ ಎದ್ದು ಮುಂಜಾನೆ ಕಡ್ಡಿ ಕಾಳುಗಳನ್ನು ಹುಡುಕಿ ತಂದು ತಿಂದು ಸುಖವಾಗಿ ಜೀವನವನ್ನು ಸಾಗಿಸುತ್ತಿದ್ದವು. ಮರದ ಮೇಲೆಯೇ ಒಂದು ಸುಂದರವಾದ ಗೂಡನ್ನು ಸಹ ಕಟ್ಟಿಕೊಂಡಿದ್ದವು. ಗೂಡಲ್ಲಿ ತಮ್ಮ ಪ್ರೀತಿಯ ಮೊಟ್ಟೆಗಳನ್ನು ಇಟ್ಟು ಆಹಾರವನ್ನು ತರಲು ಅವು ಹಾರಿ ಹೋಗುತ್ತಿದ್ದವು. ಅದೇ ವೃಕ್ಷದ ಕೆಳಗೆ ಒಂದು ದೊಡ್ಡದಾದ ಹುತ್ತ ಕೂಡ ಇರುತ್ತೆ. ಆ ದೊಡ್ಡ ಹುತ್ತದಲ್ಲಿ ಬಹಳ ದುಷ್ಟವಾದ ಒಂದು ಕೃಷ್ಣ ಸರ್ಪವೂ ಕೂಡ ಇರುತ್ತದೆ. ಅದು ಕೂಡ ಅಲ್ಲೇ ವಾಸವಾಗಿದ್ದು ತುಂಬ ಅಮಾಯಕನಂತೆ ವರ್ತಿಸುತ್ತಿರುತ್ತದೆ. ಕಾಗೆಗಳು ಇತ್ತ ಆಹಾರವನ್ನು ತರಲು ಹಾರಿ ಹೋದ ಕೂಡಲೇ ಮೆಲ್ಲನೆ ಸರಸರನೆ ಮರವನ್ನು ಏರಿ ಆ ಕಾಗೆಗಳ ಪ್ರೀತಿಯ ಮೊಟ್ಟೆಗಳನ್ನು ತಿಂದು ಹಾಕಿ ಮತ್ತೆ ಅಮಾಯಕನಂತೆ ಇದ್ದು ಬಿಡುತ್ತಿರುತ್ತಿತ್ತು. ಪ್ರಾರಂಭದಲ್ಲಿ ಕಾಗೆಗಳಿಗೆ ಕೃಷ್ಣ ಸರ್ಪ ತಮ್ಮ ಮೊಟ್ಟೆಗಳನ್ನು ತಿಂದು ಹಾಕುತ್ತಿದೆ ಎಂದು ತಿಳಿಯಲಿಲ್ಲ. ಆದರೆ ಕಾಲಕ್ರಮೇಣ ತಮ್ಮ ಮೊಟ್ಟೆಗಳ ನಾಶಕ್ಕೆ ಕೃಷ್ಣ ಸರ್ಪವೇ ಕಾರಣ ಎಂದು ತಿಳಿದುಕೊಳ್ಳುತ್ತವೆ. ಆದರೆ ಕೃಷ್ಣ ಸರ್ಪವನ್ನು ಕೇಳಿ ಬದುಕಲಾದೀತೆ? ಒಂದು ವೇಳೆ ಕೇಳಿದರೆ ಅವು ಕಾಗೆಗಳನ್ನೇ ತಿಂದು ಬಿಡುವಂಥ ಕೆಟ್ಟ ಸರ್ಪವಾಗಿತ್ತು. ಆದ್ದರಿಂದ ಅವು ಚಿಂತಿಸತೊಡಗಿದವು. ಅವರ ಚಿಂತೆಯನ್ನು ಕೇಳುವವರು ಯಾರು? ಯಾರೂ ಇಲ್ಲ. ಮೊಟ್ಟೆಗಳನ್ನು ಮಾತ್ರ ಸಮಯಕ್ಕೆ ಸರಿಯಾಗಿ ಇಡುತ್ತಿದ್ದವು. ಆದರೆ ಸಮಯ ಸಾಧಿಸಿದ ಕೃಷ್ಣ ಸರ್ಪ ಬಂದು ಬಂದು ತಿಂದು ಹಾಕುತ್ತಿತ್ತು. ಹೀಗೆ ತಮ್ಮ ಮೊಟ್ಟೆಗಳನ್ನು ತಿಂದು ತಿಂದು ನಾಶವಾದರೆ ನಮಗೆ ಭವಿಷ್ಯದಲ್ಲಿ ಸಂತತಿಯೇ ಇಲ್ಲವಂತಾಗುವುದು ಎಂದು ಗಂಡ ಹೆಂಡತಿ ಇಬ್ಬರು ತುಂಬ ನೊಂದುಕೊಂಡವು. ನಾವು ಹೇಗಾದರೂ ಮಾಡಿ ನಮ್ಮ ಮೊಟ್ಟೆಗಳನ್ನು ಉಳಿಸಿಕೊಳ್ಳಬೇಕು ಎಂದು ತೀರ್ಮಾನ ಮಾಡಿಕೊಂಡವು. ಹೀಗೆ ಇರಲು ಒಂದು ದಿನ ಕಾಡಿನಲ್ಲಿ ಕಾಗೆ ದಂಪತಿಗಳು ಸಂಚಾರ ಮಾಡುತ್ತಿರುವಾಗ ಅವರ ಕಣ್ಣಿಗೆ ನರಿಯು ಕಾಣುತ್ತದೆ. ನರಿಯು ಕಾಗೆಗಳ ಬಹಳನ್ನು ಪ್ರೀತಿಯಿಂದ ಮಾತನಾಡಿಸುತ್ತದೆ. ಅದರ ಪ್ರೀತಿಯ ಮಾತುಗಳಿಗೆ ಕಾಗೆಗಳು ಕರಗಿ ಹೋಗುತ್ತವೆ.
ನರಿಯು ಅವರ ಕುಶಲಕ್ಷೇಮವನ್ನು ವಿಚಾರಿಸುತ್ತಿರುವಾಗ ಒಮ್ಮೆಲೆ ಕಾಗೆ ದಂಪತಿಗಳು ದುಃಖವನ್ನು ತಡೆಯಲಾಗದೆ ಬಿಕ್ಕಿಸಿ ಬಿಕ್ಕಿಸಿ ಅಳಲು ಪ್ರಾರಂಭಿಸುತ್ತವೆ. ತಕ್ಷಣ ಆ ಕಾಗೆಗಳ ಅಳಲು ಪ್ರಾರಂಭಿಸಿದಾಗ ನರಿಯು ತುಂಬ ಬೇಜಾರಿನಿಂದ ಮನವು ಕರಗುತ್ತದೆ. ಏ ಕಾಗೆಗಳ, ಯಾಕೆ ಅಳುತ್ತಿದ್ದೀರಾ, ಏನಾಯಿತು ಎಂದು ತಾಳ್ಮೆಯಿಂದ ಅವುಗಳನ್ನು ಮಾತನಾಡಿಸಿ ಕೇಳುತ್ತದೆ. ನಿಮ್ಮ ಅಳುವಿಗೆ ಕಾರಣವೇನು ಎಂಬುದನ್ನು ವಿಚಾರಿಸತೊಡಗಿದಾಗ ಕಾಗೆಗಳು ತಮ್ಮ ಗೂಡಿನ ಕಥೆಯನ್ನು ಹೇಳುತ್ತವೆ. ತಮ್ಮ ಗೂಡಿನ ಕೆಳಗೆ ಒಂದು ಹುತ್ತವಿದ್ದು ಅದರಲ್ಲಿರುವ ಒಂದು ಕೃಷ್ಣ ಸರ್ಪವು ಅತ್ಯಂತ ದುಷ್ಟವಾಗಿದ್ದು ಪ್ರತಿ ಬಾರಿಯೂ ತಮ್ಮ ಮೊಟ್ಟೆಗಳನ್ನು ತಿಂದು ಹಾಕುತ್ತಿದೆ. ಹೀಗೆ ಆದರೆ ನಾವು ನಮ್ಮ ಮೊಟ್ಟೆಗಳನ್ನು ಉಳಿಸಿಕೊಂಡು ನಮ್ಮ ಸಂತತಿಗಳನ್ನು ಕಾಪಾಡಿಕೊಳ್ಳುವುದು ಹೇಗೆ? ಏನಾದರೂ ಸಹಾಯ ಮಾಡು ನರಿಯಣ್ಣ ಎಂದು ನರಿಯ ಹತ್ತಿರ ಮೊರೆಯಿಡುತ್ತವೆ ಕಾಗೆ ದಂಪತಿಗಳು. ಇತ್ತ ಕಾಗೆಗಳ ದುಃಖದ ಕಥೆಯನ್ನು ಕೇಳಿದ ನರಿಯು ಮುಮ್ಮಲ ಮರುಗುತ್ತದೆ. ಹಾಗೆ ಕಾಗೆ ದಂಪತಿಗಳಿಗೆ ಸಹಾಯ ಮಾಡಲು ಮನಸ್ಸು ಮಾಡುತ್ತದೆ. ಕಾಗೆ ದಂಪತಿಗಳೇ, ಪ್ರತಿಯೊಂದು ಸಮಸ್ಯೆಗೂ ಒಂದೊಂದು ಪರಿಹಾರವಿದೆ. ನಾನು ನಿಮಗೆ ಯೋಚನೆ ಮಾಡಿ ಒಂದು ಒಳ್ಳೆಯ ಪರಿಹಾರವನ್ನು ತಿಳಿಸುವೆ. ನೀವು ಧೈರ್ಯದಿಂದಿರಿ. ನಿಮ್ಮ ಕೈಯಿಂದಲೇ ನಾನು ಆ ಸರ್ಪವನ್ನು ನಾಶಪಡಿಸುತ್ತೇನೆ. ಇದು ನಾನು ನಿಮಗೆ ಕೊಡುತ್ತಿರುವ ಆಶ್ವಾಸನೆ. ಧೈರ್ಯದಿಂದಿರಿ ಎಂಬುದಾಗಿ ಅವುಗಳಿಗೆ ಸಮಾಧಾನ ಮಾಡುತ್ತದೆ. ನರಿಯ ಸಮಾಧಾನ ಮಾತುಗಳನ್ನು ಕೇಳಿದ ಕಾಗೆ ದಂಪತಿಗಳಿಗೆ ತುಂಬ ಖುಷಿಯಾಗುತ್ತದೆ. ಆದರೆ ಅದರ ಮಾತನ್ನು ನಂಬಲು ತಯಾರಿರಲಿಲ್ಲ. ಮತ್ತೆ ಕಾಗೆ ದಂಪತಿಗಳು, ನರಿಯಣ್ಣ, ನಾವು ತುಂಬ ಬಲಹೀನರು. ನಾವು ಹೇಗೆ ಅಂಥ ಬಲಾಢ್ಯ ಕೃಷ್ಣ ಸರ್ಪವನ್ನು ಎದುರು ಹಾಕಿಕೊಳ್ಳಲು ಸಾಧ್ಯವಿಲ್ಲ. ಅಂಥದ್ದರಲ್ಲಿ ನಾವು ಅದನ್ನು ಕೊಲ್ಲಲು ಸಾಧ್ಯವೇ? ನನಗೆ ನಂಬಿಕೆ ಬರುತ್ತಿಲ್ಲ. ನೀನು ದಯವಿಟ್ಟು ಸಹಾಯ ಮಾಡು, ನಮ್ಮ ಮೊಟ್ಟೆಯ ಸಂರಕ್ಷಣೆ ಮಾಡಿಕೊಳ್ಳುವ ದಾರಿ ತೋರಿಸು ಎಂಬುದಾಗಿ ಮತ್ತೆ ಕೇಳಿಕೊಳ್ಳುತ್ತವೆ. ಆಗ ಅಣ್ಣನು ಮತ್ತೆ ಕಾಗೆ ದಂಪತಿಗಳ ಕುರಿತು, ಕಾಗೆ ದಂಪತಿಗಳೇ, ಬಲಹೀನರಿಂದ ಎಂತೆಂಥ ಕೆಲಸಗಳು ನಡೆಯುತ್ತವೆ ಎಂಬುದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಶಕ್ತಿ ಯುಕ್ತಿಯಾಗಿ ಬಳಸಬೇಕು. ಶಕ್ತಿ ಇದ್ದವರೆಲ್ಲ ಬುದ್ಧಿವಂತರಲ್ಲ. ಹಾಗೆಯೇ ಯುಕ್ತಿ ಇದ್ದರೆ ಸಾಲದು, ಅದನ್ನು ಸಮಯಕ್ಕೆ ಸರಿಯಾಗಿ ನೋಡಿಕೊಂಡು ನಾವು ಸಾಧಿಸಬೇಕಾದದನ್ನು ಸಾಧಿಸಬೇಕು ಎಂಬುದಾಗಿ ತಿಳಿ ಹೇಳುತ್ತದೆ. ಆಗ ಕಾಗೆ ದಂಪತಿಗಳು, ಸರಿ ನರಿಯಣ್ಣ, ನಾವು ಈಗ ಏನು ಮಾಡಬೇಕು ಅದನ್ನು ಮೊದಲು ತಿಳಿಸು ಎಂಬುದಾಗಿ ಕೇಳುತ್ತವೆ. ಆಗ ನರಿಯು, ಕಾಗೆ ದಂಪತಿಗಳೇ, ಏನು ಮಾಡಬೇಕು ಎಂಬುದನ್ನು ನಾನು ನಿಮಗೆ ತಿಳಿಸುತ್ತೇನೆ ಎಂದು ಕಾಗೆಗಳ ಕಿವಿಯಲ್ಲಿ ಏನೋ ಒಂದನ್ನು ಪಿಸುಗುಟ್ಟುತ್ತದೆ ನರಿಯು. ಆಗ ಕಾಗೆ ದಂಪತಿಗಳು ತುಂಬ ಖುಷಿ ಖುಷಿಯಾಗಿ ನರಿ ಹೇಳಿದ ಮಾತುಗಳನ್ನು ಕೇಳಿಸಿಕೊಂಡು ಅದಕ್ಕೆ ನಮಸ್ಕರಿಸಿ ಅಲ್ಲಿಂದ ಹೊರಡುತ್ತವೆ. ಹಾಗೆ ಹಾರಾಡುತ್ತಾ ಹೋಗುತ್ತಿರುವಾಗ ಅಲ್ಲಿ ನದಿಯಲ್ಲಿ ಒಬ್ಬಳು ರಾಜಕುಮಾರಿ ಸ್ನಾನ ಮಾಡುತ್ತಿರುವುದು ಕಾಗೆಗಳಿಗೆ ಕಾಣಿಸುತ್ತದೆ. ಅವಳು ತನ್ನ ಮುತ್ತುರತ್ನ ಒಡವೆಗಳನ್ನೆಲ್ಲ ಕಳಚಿ ನದಿಯ ದಂಡೆ ಮೇಲೆ ಇಟ್ಟು ನೀರಿನಲ್ಲಿ ಇಳಿದು ಸ್ನಾನ ಮಾಡುತ್ತಿರುತ್ತಾಳೆ. ಆಗ ಅವಳ ಬಿಳಿ ಬಣ್ಣದ ಅತ್ಯಮೂಲ್ಯವಾದ ಮುತ್ತಿನ ಹಾರವನ್ನು ತಮ್ಮ ಕೊಕ್ಕಿನಲ್ಲಿ ಎತ್ತಿಕೊಂಡು ಕಾಗೆ ದಂಪತಿಗಳು ಹಾರಿ ಹೋಗುತ್ತವೆ. ರಾಜಕುಮಾರಿ ತನ್ನ ಸರವನ್ನು ಕಾಗೆಗಳು ತೆಗೆದುಕೊಂಡು ಹೋಗಿದ್ದನ್ನು ನೋಡಿ ತನ್ನ ಸೇವಕರಿಗೆ, ನೋಡಿ ನೋಡಿ, ಆ ಕಾಗೆಗಳು ನನ್ನ ಸರವನ್ನು ಎತ್ತಿಕೊಂಡು ಹೋಗುತ್ತಿವೆ, ಅವುಗಳನ್ನು ಹಿಂಬಾಲಿಸಿ ಆ ಸರವನ್ನು ತೆಗೆದುಕೊಂಡು ಬನ್ನಿ ಎಂಬುದಾಗಿ ಆಜ್ಞಾಪಿಸುತ್ತಾಳೆ. ಆಗ ಅವಳ ಸೇವಕರು ಆ ಕಾಗೆಗಳನ್ನು ಹಿಂಬಾಲಿಸುತ್ತಾ ಹೋಗುತ್ತಾರೆ. ಮುತ್ತಿನ ಸರವನ್ನು ತಮ್ಮ ಕೊಕ್ಕಿನಲ್ಲಿ ಎಕ್ಕಿ ತಂದಿದ್ದ ಕಾಗೆ ದಂಪತಿಗಳು ಅದನ್ನು ತಂದು ತಮ್ಮ ಗೂಡಿನ ಕೆಳಗೆ ಮರದ ಹತ್ತಿರ ಹುತ್ತದೊಳಗೆ ಹಾಕಿಬಿಡುತ್ತವೆ. ಕೃಷ್ಣ ಸರ್ಪ ಇದ್ದಂಥ ಹುತ್ತದೊಳಗೆ ಅದನ್ನು ಹಾಕಿದಾಗ ಆ ಮುತ್ತಿನ ಸರವು ಹೋಗಿ ಆ ಸರ್ಪದ ಕೊರಳಿನಲ್ಲಿ ಬಿದ್ದು ಬಿಡುತ್ತದೆ. ಸೇವಕರು ಅದನ್ನು ಹಿಂಬಾಲಿಸಿಕೊಂಡು ಬಂದು ಕಾಗೆಯು ಆ ಸರವನ್ನು ಹಾಕಿದ್ದನ್ನು ನೋಡುತ್ತಾರೆ. ಆಗ ಆ ಹುತ್ತವನ್ನು ಒಡೆದು ಹಾಕುತ್ತಾರೆ. ಹುತ್ತವನ್ನು ಒಡೆದಾಗ ಅದರ ಒಳಗೆ ಕುಳಿತಿದ್ದ ಕೃಷ್ಣ ಸರ್ಪವು ಹೊರಗೆ ಬರಬೇಕಾಗುತ್ತದೆ. ಹೊರಗೆ ಬಂದ ಕೃಷ್ಣ ಸರ್ಪ ತನ್ನ ಕತ್ತಿನಲ್ಲಿ ಆ ಅಮೂಲ್ಯ ರತ್ನದ ಹಾರವನ್ನು ಹಾಕಿಕೊಂಡಿರುತ್ತದೆ. ಅದನ್ನು ನೋಡಿದ ಸೇವಕರು ಅದನ್ನು ಮುತ್ತಿನ ಸರವನ್ನು ಕೊಡುವಂತೆ ಸನ್ನೆ ಮಾಡಿದಾಗ ಅದು ಕೊಡಲೊಪ್ಪುವುದಿಲ್ಲ. ಆಗ ಅನಿವಾರ್ಯವಾಗಿ ಆ ಹಾವನ್ನು ಸೇವಕರು ಕೊಂದು ಹಾಕಬೇಕಾಗುತ್ತದೆ. ಹೀಗೆ ದುಷ್ಟ ಕೃಷ್ಣ ಸರ್ಪದ ಅಂತ್ಯವಾಗುತ್ತದೆ. ನಾವು ಬಲಹೀನರಾಗಿದ್ದರೂ ಯುಕ್ತಿಯಿಂದ ಗೆಲ್ಲಬಹುದು ಎಂಬುದು ಮೇಲಿನ ಕಥೆಯಿಂದ ನಮಗೆ ತಿಳಿಯುತ್ತದೆ. ನಾವು ಯಾವತ್ತೂ ಹೇಡಿಗಳಾಗಬಾರದು. ಕ್ರಿಯಾತ್ಮಕವಾಗಿ ಯೋಚಿಸಿ ನಾವು ಮಾಡಬೇಕಾದ ಕಾರ್ಯ ಮಾಡಿ ಮುಗಿಸಬಹುದು. ಹೀಗೆ ಕಾಗೆ ದಂಪತಿಗಳು ತಮ್ಮ ಮೊಟ್ಟೆಗಳನ್ನು ಕಾಪಾಡಿಕೊಂಡು ತಮ್ಮ ಸಂತತಿಯನ್ನು ಮುಂದುವರಿಯುವಂತೆ ನೋಡಿಕೊಂಡವು. ಸ್ನೇಹಿತರೆ, ಅದಕ್ಕಾಗಿ ಹೇಳುವುದು, ಬುದ್ಧಿ ಇದ್ದವನಿಗೆ ಯಾವುದೇ ಆಪತ್ತು ಬರದು. ಇದು ಈ ಕಥೆಯಿಂದ ತಿಳಿಯಬಹುದಾಗಿದೆ. ಸ್ನೇಹಿತರೆ, ಈ ನನ್ನ ಕಾಗೆ ದಂಪತಿಗಳು ಹಾಗೂ ದುಷ್ಟ ಕೃಷ್ಣ ಸರ್ಪ ಎಂಬ ಮೌಲ್ಯಾಧಾರಿತ ಕಥೆಯನ್ನು ಕೇಳಿ ನಿಮಗೆ ಇಷ್ಟವಾಗಿದೆ ಅಂದುಕೊಳ್ಳುತ್ತೇನೆ. ದಯವಿಟ್ಟು ಇಷ್ಟವಾಗಿದ್ದರೆ ಈ ನನ್ನ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇಂದಿನ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.